ದಿನಾಂಕ ಒಂಬತ್ತನೇ ತಾರೀಕು ನಜರ್ಬಾದ್ ಲಿಮಿಟ್ಸಲ್ಲಿ ಜ್ವಾಲಾಮುಖಿ ಸರ್ಕಲ್ ಅಂತ ಏನು ಬರುತ್ತೆ ಎಕ್ಸಿಬಿಷನ್ ಗ್ರೌಂಡ್ ಮುಂದೆ ಒಂದು ಅಪ್ರಾಪ್ತ ಬಾಲಕಿ ರೇಪ್ ಆ್ಯಂಡ್ ಮರ್ಡರ್ ಕೇಸ್ ಆಗುತ್ತೆ ಅದ್ರ ಬಗ್ಗೆ ನಜರ್ಬಾದಲ್ಲಿ ಕೇಸ್ ರಿಜಿಸ್ಟರ್ ಆಗುತ್ತೆ ಪೋಕ್ಸೋ ಆ್ಯಕ್ಟ್ ಅಂಡರ್ ಮತ್ತು ರೇಪು ಮತ್ತು ಮರ್ಡರಲ್ಲಿ ಇದರ ಸಂಬಂಧವಾಗಿ ನಾವು ಆರೋಪಿನ ಅರೆಸ್ಟ್ ಮಾಡಿದ್ದೀವಿ ಅರೆಸ್ಟ್ ಮಾಡಿಬಿಟ್ಟು ಏನು ಫರ್ದರ್ ಪ್ರೊಸೀಜರ್ ಇದೆ ಅದನ್ನು ಮಾಡ್ತಾಯಿದ್ದೀವಿ ನಾವು ಆರೋಪಿನ ಸೆಕ್ಯೂರ್ ಮಾಡಿಕೊಂಡು ಅವ್ರನ್ನ ಐಡೆಂಟಿಟಿ ನಮಗೆ ಎಸ್ಟಾಬ್ಲಿಷ್ ಆಗಿರೋದಿಲ್ಲ ಅವನ ಐಡೆಂಟಿಟಿನ ಎಸ್ಟಾಬ್ಲಿಷ್ ಮಾಡೋಕ್ಕೆ ನಾವು ಅವ್ರಿಗೆ ಕೇಳ್ತೀವಿ ಅವರು ಅವಾಗ ನಾನು ಇರ್ತೀನಿ ಅಂತ ಹೇಳ್ತಾನೆ ಬಟ್ ಹೆಸರು ಕರೆಕ್ಟಾಗಿ ಕೊಡೋದಿಲ್ಲ ಯಾವುದೇ ಆಧಾರ್ ಕಾರ್ಡ್ ಆಗಲಿ ಬೇರೆ ಡಾಕ್ಯುಮೆಂಟ್ ಯಾವುದೂ ಇರೋದಿಲ್ಲ ನಮಗೆ ಕನ್ಫರ್ಮೇಷನ್ಗೆ ಸೊ ಮಧ್ಯದಲ್ಲಿ ಬರಬೇಕಾದ್ರೆ ಅವನು ಎಸ್ಕೇಪ್ ಆಗೋಕ್ಕೆ ನೋಡ್ತಾನೆ ಸೊ ಆ ಟೈಮಲ್ಲಿ ನಮ್ಮ ಸಿಬ್ಬಂದಿ ನಮ್ಮ ಆಫೀಸರ್ ಯಾರಿದ್ರು ಅವರು ಅವನಿಗೆ ವಾರ್ನ್ ಮಾಡ್ತಾರೆ ಬಟ್ ಅವನು ಅದಕ್ಕೂ ಬಗ್ಗೋದಿಲ್ಲ ಅಲ್ಲಿ ಇದ್ದಂಥ ಬಾಟಲ್ ತಗೊಂಡು ನಮ್ಮ ಸಿಬ್ಬಂದಿಗೆ ಗಾಯ ಮಾಡ್ತಾನೆ ಗಾಯ ಮಾಡಿದಾಗೂ ವಾರ್ನಿಂಗಿಗೆ ಅಂತ ಹೇಳಿ ಅವರು ಒಂದು ಏರ್ ಫೈರ್ ಮಾಡ್ತಾರೆ ಅದಾದಮೇಲೆ ಅದಕ್ಕೂ ಕೇಳೋದಿಲ್ಲ ಆವಾಗ ಇವರು ಕಾಲಿಗೆ ಹೊಡಿಬೇಕಾಗುತ್ತೆ ಆರೋಪಿ ಕಾರ್ತಿಕ್ ಅಂತ ಹೇಳಿ ಅವನು ಸಿದ್ಲಿಂಗ್ಪುರ ಮೇಟ್ಕಳೆ ಲಿಮಿಟ್ಸ್ ಅಂತ ಹೇಳ್ತಾನೆ ಬಟ್ ಅಲ್ಲಿ ಆ ಎರಡು ವರ್ಷದಿಂದ ಅವ್ನು ಕಾಣಿಸ್ಕೊಂಡಿಲ್ಲ ಕೊಳ್ಳೇಗಾಲದವರು ಅವರು ಅವನ ಮೇಲೆ ಆಲ್ರೆಡಿ ಎರಡು ಕೇಸ್ ಇದೆ ಒಂದು ಮೇಟ್ಗಳ ಲಿಮಿಟ್ಸಲ್ಲಿ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಪಕ್ಕದ ಮನೆ ಜೊತೆ ಜಗಳ ಆಗಿದ್ದು ಕೇಸ್ ಇರುತ್ತೆ ಅದು ಅಕ್ವಿಟ್ ಆಗಿದೆ ಸೆಕೆಂಡ್ ಇನ್ನೊಂದು ಟೂ ತೌಸಂಡ್ ನೈನ್ಟೀನ್ ಕೊಳ್ಳೆಗಾಲದಲ್ಲಿ ಒಂದು ಲೇಡಿಗೆ ಅದು ಗೌರ್ಮೆಂಟ್ ಸರ್ವೆಂಟಿಗೆ ಮೊಲೆಸ್ಟೇಷನ್ ಕೇಸ್ ಇರುತ್ತೆ ಆ ಕೇಸಲ್ಲಿ ಆರೋಪಿಗೆ ನಾಲ್ಕು ವರ್ಷ ಕನ್ವಿಕ್ಷನ್ ಆಗಿರುತ್ತೆ ಇಪ್ಪತ್ತೆರಡನೇ ತಾರೀಕು ಫೆಬ್ರವರಿ ಇಪ್ಪತ್ತೈದಕ್ಕೆ ಕನ್ವಿಕ್ಷನ್ ಆಗುತ್ತೆ ಬಟ್ ಅದು ಹೋರ್ಟಲ್ಲಿ ಅವನೀಗ ಬೇಲ್ಮೇಲ್ ಇದ್ದಾನೆ ಅಂತ ಇದೆ ಬೇಲ್ಮೇಲ್ ಬಂದಿರ್ತಾನೆ ಬೇಲ್ಮೇಲ್ ಬಂದು ಈ ಕೃತ್ಯ ಮಾಡಿರ್ತಾನೆ ಅದು ಮಲ್ಕೊಂಡು ಮಲ್ಕೊಂಡಿದ್ದಾಗ ತಗೊಂಡು ಹೋಗಿ ಈ ಕೃತ್ಯನೇ ಸಿಗ್ತದೆ ಕಿಡ್ನಾಪ್ ಕೇಸನ್ನು ನಾವು ಸೆಕ್ಷನನ್ನು ಆ್ಯಡ್ ಮಾಡಿದ್ವಿ ಅವನು ಬಸ್ ಕ್ಲೀನರ್ ಅವನು ಸೊ ಕೊಳ್ಳೆಗಾಲ ಹೋಗೋ ಬಸ್ ಯಾವ್ದು ಇರುತ್ತೆ ಪ್ರೈವೇಟ್ ಬಸ್ಸಲ್ಲಿ ಕೆಲಸ ಮಾಡ್ತಾನೆ ಬಸ್ಸು ಯಾವಾಗ ಮೂಮೆಂಟ್ ಇರುತ್ತೆ ಅವಾಗ ಹೋಗ್ತಾನೆ ಮತ್ತೆ ಕೊಳ್ಳೆಗಾಲ್ದಿಂದ ಮತ್ತೆ ಸೇಮ್ ವಾ ಆ ಬಸ್ ವಾಪಸ್ ಬರಬೇಕಾದ್ರೆ ಬರ್ತಾನೆ ಅಂತ ಈಗ ಹೌದು ಅವರಿಗೆ ಇನಿಷಿಯಲಿ ಗೊತ್ತಾಗೋದಿಲ್ಲ ಇದುವರೆಗೆ ಮಳೆ ಜೋರಾಗಿರುತ್ತೆ ಮಳೆ ಬಂದಾಗ ಅದೇನು ಏನು ಹಾಕೊಂಡಿರ್ತಾರೆ ಹಳಿ ಹನಿ ಎಲ್ಲ ಬೀಳಕ್ಕೆ ಸ್ಟಾರ್ಟ್ ಮಾಡಿದಾಗ ಅವ್ರಿಗೆ ಗೊತ್ತಾಗುತ್ತೆ ಮಗು ಇಲ್ಲ ಅಂತ ಆವಾಗ ಅದು ನಮಗೆ ಹೇಳ್ತಾರೆ ನಾವು ನಾ ಕಾರ್ಯಪ್ರವೃತ್ತರಾಗಿ ನಮ್ಮ ಸಿಬ್ಬಂದಿ ಇಮಿಡಿಯೇಟ್ ಆಗಿ ಸ್ಪಾಟಿಗೆ ಹೋಗಿ ಹುಡುಕ್ತಾರೆ ಬಟ್ ಅವಾಗ ಗೊತ್ತಾಗುತ್ತೆ ಅಲ್ಲಿ ಡೆಡ್ ಬಾಡಿ ಇರುತ್ತೆ ಸಾಕಷ್ಟು ಟೆಕ್ನಿಕಲ್ ಎವಿಡೆನ್ಸ್ ಥ್ರೂ ನಾವು ಅದನ್ನು ಟ್ರೇಸ್ ಮಾಡಿರ್ಬೋದು ಅಲ್ಲ ಅದನ್ನು ಇಂದ ತನಿಖೆಯಲ್ಲಿ ನೋಡಬೇಕು ಬಟ್ ಆ ಟೈಮಲ್ಲಿ ಅವನು ಮೆಡಿಕಲ್ ಟೆಸ್ಟ್ ಎಲ್ಲ ಮಾಡಿಸಿದ್ದೀವಿ ಅದೇನು ರಿಪೋರ್ಟ್ ಬರುತ್ತೋ ಅದನ್ನು ನಾವು ತನಿಖೆಯಲ್ಲಿ ಅಳವಡಿಸ್ಕೊತೀವಿ ಸಿಬ್ಬಂದಿಗೆ ಗಾಯ ಹೌದು ನಮ್ಮ ಸಿಬ್ಬಂದಿಗೆ ಇಬ್ಬರಿಗೂ ಗಾಯ ಆಗಿದೆ ಅವರು ಸಹ ಟ್ರೀಟ್ಮೆಂಟ್ ತಗೋತಾ ಇದ್ದಾರೆ